ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವಾಗ ಹನ್ನೊಂದು ಗಂಟೆ ಆಗ್ತಾಯಿದೆ. ನಾನೊಂದು ಕಡೆ ಹೋಗ್ತಾ ಇದ್ದೀನಿ ಯಾರನ್ನ ಮೀಟ್ ಮಾಡೋಕ್ಕೆ ಅಂತೇಳಿ. ಯಾರನ್ನ ಅಂತೇಳಿ ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಓರಿಯನ್ ಮಾಲ್ ಹತ್ರ ಬಂದೆ. ಆಗಲೇ ಲೇಟ್ ಆಗೋಯ್ತು ನಾವು ಬರೋವರೆಗೆ, ಅವರೆಲ್ಲ ಬಂದುಬಿಟ್ಟಿದ್ದಾರೆ ಮೊದಲೇ. ಇವಾಗ ನಾವು ಊಟ ಮಾಡೇ ಹೊರಡೋಣ ಅಂತ ಹೇಳ್ಬಿಟ್ಟು ಫುಡ್ ಕೋರ್ಟಿಗೆ ಬಂದಿದ್ದೀವಿ. ಇವಾಗ ನೋಡಿ, ಮೂರು ಜನರು ಇವಾಗ ಜಾಯಿನ್ ಆಗಿದ್ದಾಯ್ತು. ನಾನೇ ಸ್ವಲ್ಪ ಲೇಟಾಗಿ ಬಂದಿದ್ದು, ಇವ್ರು ಬೇಗ ಬಂದಿದ್ರು. ಇವಾಗ ನಾವಿಲ್ಲಿ ಕಾಫಿ ಕುಡಿಯೋಣ ಅಂತ ಬಂದ್ವಿ. ಕಾದಿ ಕಾದಿ ತುಂಬಾ ಬೋರ್ ಆಯ್ತಾ ನಿಮ್ಗೆ, ಅಥವಾ ಎಂಜಾಯ್ ಮಾಡಿದ್ರ ಕಾಯೋದ್ರಲ್ಲಿ?
ಬಟ್ ಪರವಾಗಿಲ್ಲ, ಭರತ್ ಅವ್ರ ಜೊತೆಲಿ ಇದ್ರು. ಒಬ್ರೇ ಒಬ್ರೇ ಬಿಟ್ಟೋಗಿದ್ರೆ ಕಷ್ಟ ಆಗ್ತಾ ಇತ್ತಲ್ವಾ?
ಹಾ ಇಲ್ಲಿ ಹೊರಗಡೆ ಚೆನ್ನಾಗಿರತ್ತೆ ಅಂತ ಇಲ್ಲಿ ಬಂದ್ವಿ ಕೂತ್ಕೊಳ್ಳೋಣ ಅಂತೇಳಿ. ಆದ್ರೆ ಇಲ್ಲೂ ಕೂಡ ಬಿಸಿಲು, ನೆರಳಿರೋ ಜಾಗದಲ್ಲೆಲ್ಲ ಆಲ್ರೆಡಿ ಕೂತ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. ಎಲ್ಲಿ ಕೂತ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ಇವಾಗ ಇಲ್ಲಿಂದ ಇಸ್ಕಾನ್ ಕಡೆ ಹೊರಟ್ರೆ ಹೇಗೆ ಅಂತ ವಿಚಾರ ಮಾಡ್ತಾ ಇದ್ದೀವಿ. ಈಗ ನಾವು ಹೊರಟ್ವಿ ಇಸ್ಕಾನ್ ಕಡೆಗೆ. ವಾಕಿಂಗು ಆಯ್ತು, ಟಾಕಿಂಗ್ ಆಯ್ತು ಅಂತ ಹೇಳ್ಬಿಟ್ಟು ನಡೆದೇ ಹೋಗೋಣ ಅಂತ ಹೊರಟ್ವಿ. ನೋಡಿ, ನಾವು ಹೊರಡ್ಬೇಕು ಅಂತ ಟೈಮಿಗೆ ಸರಿಯಾಗಿ ಫಾಗ್ ಕೂಡ ಸ್ಟಾರ್ಟ್ ಆಯ್ತು.
ಹಾ, ಲಾಸ್ಟ್ ಟೈಮ್.
ಇದು ಸಿಂಗಾಪುರ್ ತರ ಮಾಡಿದ್ದಾರೆ. ಸಿಂಗಾಪುರಲ್ಲಿ ಇದೇ ತರ ಇದೆ.
ಹೌದು.
ಹ್ಮ್
ಓ, ಇದ್ರಲ್ಲಿ ಇದೆ ಅಲ್ವಾ?
ಹ್ಮ್ ಅಲ್ಲಿ ಸಿಂಹ ಇದು ಮಾಡಿದ್ದಾರೆ ಬಾಯಲ್ಲಿ, ಇದಿಲ್ಲ. ನಾನು ಫಸ್ಟ್
ಜಾಸ್ತಿ ಜನ ಇರೋರಂತ ಅಲ್ಲಿ.
ಈಗ ಮಾಲಿಂದ ಹೊರಟ್ವಿ ನಾವು. ರೋಡ್ ಕ್ರಾಸ್ ಮಾಡ್ಬೇಕು ಅಷ್ಟೇ ಇನ್ನು. ನಾನ್ ಬರುವಾಗ ಇಸ್ಕಾನ್ ತುಂಬಾ ರಶ್ ಇತ್ತು, ಅದೇ ರೋಡಲ್ಲೇ ಬಂದೆ ನಾನು. ನೋಡ್ಬೇಕು ಇವಾಗ ಹೇಗಿದೆ ಅಂತ.
ಯಾವ ಕಡೆ ಗಾಯತ್ರಿ? ಇದೆ ಅಲ್ವಾ?
ಇಲ್ಲಿ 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 ಹೌದು. ಮಧ್ಯಾಹ್ನದ ಊಟ ಟೈಮು. ಇಸ್ಕಾನಿಗೆ ಹೋಗಿ ಅಲ್ಲೊಂದ್ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಬಿಟ್ಟು ಅಲ್ಲೇ ಹೋಟೆಲಲ್ಲಿ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಇವಾಗ ಬಿಗ್ ಬಜಾರ್ ಮತ್ತೆ ಗೋಕುಲ್ ದಾಸ್ ಎಲ್ಲ ದಾಟ್ ಬಂದಾಗ ತುಂಬಾ ಮೆಮೊರೀಸ್ ಕಾಡ್ತಾ ಇತ್ತು. ಯಾಕಂತಂದ್ರೆ ಇದು ನನ್ನ ಒಂದ್ ರೀತಿ ಅಡ್ಡ ಅಂತ ಹೇಳ್ಬೋದು. ತುಂಬಾನೇ ಓಡಾಡ್ತಿದ್ವಿ ಮುಂಚೆ ಇಲ್ಲಿ.
ಗಾಯತ್ರಿ ಅವ್ರ ಅಟ್ಟಾಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ತುಂಬಾ ಅಂದ್ರೆ ತುಂಬಾ ಸುತ್ತಾಕ್ತಿದ್ವಿ ಇಲ್ಲಿ. ಹಾಗೆ ಇಲ್ಲಿ ನಾರಾಯಣ ನೇತ್ರಾಲಯನೂ ಇದೆಯಲ್ಲ ಇಲ್ಲಿ.
ಹೌದು, ಇಲ್ಲಿಗೆ ಬಂದ್ ಬಂದ್ ಅವಾಗ ಒಂದ್ಸಾರಿ ಬಂದಿದ್ವಿ ಅಷ್ಟೇ ನಾವು.
ಹಾಗೆ ಈಗ ಇಸ್ಕಾನಿಗೆ ಹೋಗ್ತೀವಿ. ಇಸ್ಕಾನ್ ಅಂದ್ರೆ ನಂಗೆ ಒಂಥರ ಸ್ಪೆಷಲ್, ಯಾಕೆಂದ್ರೆ ಚಿಕ್ಕವಳಿಂದ ಅಲ್ಲಿ ಇದು ಕೊಡ್ತಾರಲ್ಲ ಪೊಂಗಲ್ಲು, ಅದು ತಿನ್ನೋಕೆ ಅಂತ ಚಪ್ಪಲಿ ಉಗ್ಸಿಟ್ಬಿಟ್ಟು ಹೋಗ್ತಿದ್ದೆ ಚಿಕ್ಕವಳಿರುವಾಗ.
ಹಾ, ಹೌದು.
ಚಿಕ್ಕಮ್ಮನ ಮನೆಗೆ ಬಂದಾಗ ಚಪ್ಪಲಿಗೆ ಪೇ ಮಾಡ್ಬೇಕಿತ್ತಲ್ವಾ, ಒಂದ್ಸರಿ ಇಟ್ಬಿಟ್ಟು ಹೋಗೋದು.
ಹಾ ಹಾ ಹಾ. ಹೌದಾ? ಓ. ಹಾ
ಆಮೇಲೆ ನಮ್ಗೆ ಒಂದ್ಸರಿ ತಿಂದ್ರೆ ಸಮಾಧಾನ ಆಗ್ತಿರ್ಲಿಲ್ಲ. ನಾನು ಮತ್ತೆ ಇನ್ನು ಚಿಕ್ಕಮ್ಮನ ಮಕ್ಕಳು, ಮಗ, ಇನ್ನೊಂದ್ ಚಿಕ್ಕಮ್ಮನ ಮಗ ಎಲ್ಲ.
ಹಾ.
ಆಮೇಲೆ ಚಪ್ಪಲಿ ಇಟ್ಬಿಟ್ಟು ಮತ್ತೆ ಸುತ್ತಾಕೊಂಡು ಬಂದು ಮತ್ತೆ ತಿನ್ಕೊಂಡು ಹೋಗೋದು. ಒಂಥರ ಚಿಕ್ಕವಳಿರುವಾಗಿನ ಮೆಮೊರಿನೇ ಜಾಸ್ತಿ ಬರುತ್ತೆ ಈಗ.
ಅದೇ ಅವಾಗ್ಲೇ ನೆನ್ಪು ತರನೇ ಇರತ್ತೆ.
ನಿಜ. ಇಸ್ಕಾನಿಗೆ ಅಂತ ಬಂದ್ವಿ, ಇಲ್ಲಿ ಕ್ಲೋಸ್ ಆಗ್ಬಿಟ್ಟಿತ್ತು.
ಕ್ಲೋಸ್ ಟೆಂಪಲ್.
ಇನ್ನು ನಾಲ್ಕು ಗಂಟೆಗೆ ಓಪನ್ ಆಗೋದು. ಸರಿ, ಇನ್ನು ಮುಂದೆ ಹೋಗೋಣ, ಎಲ್ಲಾದ್ರೂ ಹೋಟೆಲಿಗೆ ಹೋಗಿ ತಿಂಡಿ ತಿನ್ನೋಣ ಅಂತ ಹೊರಟ್ವಿ. ಇವಾಗ ಸಿರಿದರ್ಶಿನಿಗೆ ಹೊರಟಿದ್ದೀವಿ ಊಟಕ್ಕೆ ಅಂತ. ಇವಾಗ ಹೋಟೆಲಿಗೆ ಬಂದು ಕೂತಿದ್ದೀವಿ. ಏನ್ ತಗೊಳ್ಳೋದು, ಆರ್ಡರ್ ಮಾಡೋದು ಅಂತ ನೋಡ್ತಾ ಕೂತಿದ್ದೀವಿ.
ಇಲ್ಲಿ ನೀವು ಫಸ್ಟ್ ಟೈಮ್ ಬಂದಿರೋದಾಗಿದ್ರೆ ಈ ಹೋಟೆಲ್ಗೆ?
ಇಲ್ಲಿ ಮುಂಚೆ ವಂದೇ ಮಾತರಂ ಅಂತಿತ್ತು, ಅವಾಗ ಬಂದಿದ್ದೆ.
ಹಾ ಹಾ
ಇದು ಫಸ್ಟ್ ಟೈಮ್ ಬಂದಿದ್ದು.
ಪ್ಲೇನ್ ಇಲ್ಲಾಂದ್ರೆ ರೋಟಿ ಕರಿ ಐಟಮು ಬೇಡ, ಲೈಟ್ ಆಗಿ ಸ್ಪೈಸ್ ಇರ್ಬೇಕು.
ಅಕ್ಕ ಗೋಬಿ ಬೇಕಾ? ಪ್ಲೇನ್
ಆನಿಯನ್ ಚಿಲ್ಲಿ ಅಲ್ಲ, ಆಮೇಲೆ ವೆಯ್ಟ್ ಮಾಡ್ಬೇಕಾಗುತ್ತೆ.
ಅಲ್ಲ, ಟೇಸ್ಟ್ ಮಾಡೋಣ ಹೆಂಗಿರತ್ತೆ ಇಲ್ಲಿ ಸ್ಪೆಷಲ್ ಟೇಸ್ಟ್ ಮಾಡೋಣ.
ವೆಯ್ಟ್ ಏನು? ಆನಿಯನ್ ಚಿಲ್ಲಿ ರೈಸಾ? ಓಕೆ, ಅದೊಂದು ಕೊಡಿ.
ಇಲ್ಲಿ ಸ್ಪೆಷಲ್ ಯಾವುದು ಅದು ಕೊಡಿ. ಹ್ಮ್ ಕೊಡಿ.
ತುಂಬಾ ಸ್ವೀಟ್ ಇರಲ್ಲ ಅಲ್ವಾ? ತುಂಬಾ ಸ್ವೀಟ್ ಇರಬಾರ್ದು, ಆಮೇಲೆ ಪೊಂಗಲ್ ತಿನ್ನೋ ತರ ಆಗ್ಬಾರ್ದು.
ನಾವು ನೋಡಿ ಮೂರ್ ಜನ ಡಾನ್ಗಳು ಮೀಟ್ ಆಗೋದಿಕ್ ಬಂದಿದೀವಿ.
ರೌಡಿ ಬೇಬೀಸ್, ರೌಡಿ ಬೇಬೀಸ್
ನಮ್ಮನ್ನ ಬೇರೆ ಯಾರು ಡಾನ್ ಅನ್ನಲ್ಲ, ಅದಕ್ಕೋಸ್ಕರ ನಮ್ಗೆ ನಾವೇ ಡಾನ್ ಅನ್ಕೋತೀವಿ.
ನಾವೇ ಡಾನ್ ಅನ್ಕೋಬೇಕು,
ನೋಡಕ್ಕೂ ಹಂಗ್ ಕಾಣಿಸಲ್ಲ.
ನಾವೇ ಹೇಳ್ಕೋಬೇಕು.
ಟೂ ಬೆಡ್ರೂಮ್ ಮನೆ ಈಗ ಫಾರ್ಟಿ ತೌಸಂಡ್ ಹೋಗ್ತಾ ಇದೆ ನಮ್ಮ ಏರಿಯಾದಲ್ಲಿ. ರೈಸ್ಗೆ ಸ್ವೀಟ್ ಕಾರ್ನ ಅಷ್ಟೊಂದು ಸ್ವೀಟ್ ಇರಲ್ಲ, ನಾವು ಮಾಡ್ತೀವಿ ತುಂಬಾ.
ರೋಟಿ ಕರಿ ಮತ್ತೆ ಪನ್ನೀರ್ ಬಟರ್ ಮಸಾಲ ತಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಅದೇನು ವೆಜ್ ಬಿರಿಯಾನಿನ
ಹಾ, ವೆಜ್ ಬಿರಿಯಾನಿ
ಹೇಗಿದೆ? ಚೆನ್ನಾಗಿದ್ಯಾ
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತಲ್ಲ, ಚೆನ್ನಾಗಿದೆ. ಫ್ರೆಶ್ ಆಗಿಲ್ಲ ಪನ್ನೀರ್, ಅಷ್ಟು ಫ್ರೆಶ್ ಆಗಿಲ್ಲ. ಓಕೆ.
ನಿಮ್ಗೆ? ಇದು ಸೂಪ್ ಸಿಹಿ ಅನ್ಸ್ಬಿಡ್ತಲ್ಲ ನಿಮ್ಗೆ,
ಸೂಪು ಸ್ವೀಟ್
ಹೌದೌದು, ಸೂಪ್
ಸ್ವೀಟ್ ಆಯ್ತು.
ಒಂಚೂರು ಸ್ಪೈಸಿ ಇರ್ಬೇಕು, ಇಲ್ಲ ಅಂತಂದ್ರೆ ಅದೇನೋ ಒಂಥರ ಕಾಫಿ ಪಾಯಸ ಕುಡಿಯೋ ತರ.
ಇದು ಹಂಗೆ ಇದೆ, ಸ್ವೀಟ್ ಆಗಿದೆ,
ಇದು ಸ್ವೀಟ್ ಆಗಿದೆ.
ನಿಮ್ಗೆ ಹೇಗೆ ಅನ್ಸ್ತು?
ಖಾರ ಎಲ್ಲ ಸ್ವೀಟ್ ಇದೆ ಅಲ್ವಾ? ಸೂಪು ಅಷ್ಟೇ, ಇದು ಅಷ್ಟೇ. ಸ್ವಲ್ಪ ಖಾರ ಇದ್ರೆ ಚೆನ್ನಾಗಿರುತ್ತೆ
ಹ್ಮ್
ಹ್ಮ್ ಖಾರ
ಅಲ್ವಾ?
ಒಂಚೂರು
ಖಾರ ಅದು
ಇದು ಸ್ವೀಟ್ ಇದೆ.
ಜಾಸ್ತಿ. ಒಬ್ಬೊಬ್ರು ಅಂದ್ರೆ ಕಣ್ಣಲ್ಲಿ ನೀರ್ ಸುರಿಯೋ ತರ ಖಾರ ನಮಗ್ ಬೇಡ, ಅಟ್ಲೀಸ್ಟ್ ಹ್ಮ್
ಹ್ಮ್ ಸ್ವಲ್ಪ ಇದು ಹಂಗೆ ಆಯ್ತಲ್ಲ, ಸ್ವಲ್ಪ ಖಾರ ಇದ್ರೆ ಚೆನ್ನಾಗಿ.
ಚಳಿ ವೆದರಿಗಂತೂ ಸ್ವಲ್ಪ ಖಾರ ಖಾರ ಇದೆ, ಚೆನ್ನಾಗಿರತ್ತೆ. ಬೇರೆ ಎ ಸಿಲ್ ಕೂತಿದ್ದೀವಲ್ಲ,
ಪೆಪ್ಪರ್ ಹಾಕೊಂಡು ಅದು ಸಿಹಿ ಹೊಡಿಲಿಲ್ಲ.
ಡಾನ್ಗಳಿಗೆ ಅಂತ ಖಾರ ಕೊಟ್ಟಿಲ್ಲ.
ಹೌದು. ಹೆಂಗಿದೆ ಗಾಯತ್ರಿ?
ಊಟ ಚೆನ್ನಾಗಿದೆ, ಪರವಾಗಿಲ್ಲ.
ಹ್ಮ್
ಸ್ವಲ್ಪ ಖಾರ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು, ಸ್ಪೈಸಿ ಬೇಕಿತ್ತು.
ಅಲ್ಲ, ಸ್ವಲ್ಪ ಸ್ಪೈಸ್. ಹ್ಮ್
ಸೂಪ್ ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು ಹೇಳ್ಬೇಕಂದ್ರೆ.
ಎಲ್ರದ್ದು ಕಂಪ್ಲೇಂಟ್ ಅದೇ.
ಪನ್ನೀರ್ ಬಟರ್ ಮಸಾಲ ಓಕೆ.
ಹ್ಮ್
ಇನ್ನು ಖಾರ ಬೇಕು,
ರೋಟಿ ಚೆನ್ನಾಗಿದೆ, ಗರಿ ಗರಿ ರೋಟಿ ಚೆನ್ನಾಗಿದೆ.
ಹೌದು, ಇದು ರಬ್ಬರ್ ತರ ಇಲ್ಲ, ಚೆನ್ನಾಗಿದೆ. ನಿಮ್ಗೆ ಹೇಗನ್ಸ್ತು ಪೂರ್ಣಿಮಾ?
ಸ್ವೀಟ್ ಖಾರ ಬೇಕಿತ್ತು, ಖಾರ ಇದ್ರೆ ಚೆನ್ನಾಗಿತ್ತು.
ಅಲ್ಲ, ಇನ್ನೊಂದ್ ಚೂರ್ ಖಾರ ಇರ್ಬೇಕಿತ್ತು, ಮೀಡಿಯಂ ಖಾರ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ನಂಗೆ ಸ್ವೀಟ್ ಇಷ್ಟ ಆಗಲ್ಲ.
ಈ
ಗೋಬಿ ಮಂಚೂರಿ
ಇವತ್ತು
ರೈಸ್ ನೋಡೋಣ.
ಚೆನ್ನಾಗಿತ್ತು.
ಅಲ್ಲ, ಇವತ್ತು ಏನಾಗಿದೆ ಅಂದ್ರೆ ನಾವು ಹಸಿ ಇರೋ ಖುಷಿಗೆ ಎಲ್ಲ ಸ್ವೀಟ್
ಹ್ಮ್ ಎಲ್ಲ ಸ್ವೀಟ್ ಸ್ವೀಟ್ ಆಗ್ಬಿಟ್ಟಿದೆ.
ನಿಜ ನಿಜ ನಿಜ.
ಎಲ್ಲ ಸಿಹಿಯಾಗಿ ಸಿಹಿಯಾದ ನೆನ್ಪಿರ್ಲಿ ಅಂತ.
ಕೊನೆವರೆಗೂ ಒಂಥರ ನೆನಪಿರೋ ತರ ಇದೆ, ಚೆನ್ನಾಗಿದೆ.
ಎಲ್ಲ ಸ್ವೀಟ್ ಸ್ವೀಟ್ ಆಗಿರ್ಲಿ ಅಂತ.
ನಮ್ಮ ಜೀವನ ಕೂಡ ಇದೇ ತರ ಸಿಹಿಯಾಗಿ ಕೊನೆವರೆಗೂ ಇದೇ ಫ್ರೆಂಡ್ಶಿಪ್ ಇರ್ಲಿ ಇದೇ
ಹಿಂಗೆ
ಅಲ್ಲಿ ಏನು ಅಂದ್ರೆ
ತರ.
ಆ
ಇವಾಗ ಇವಾಗ ಸಿಕ್ಕಿ ಒಂದ್ ಫೈವ್ ಇಯರ್ಸ್ ಆಯ್ತು, ನಾವ್ ಹಂಗೆ ಇದೀವಿ ಅಲ್ವಾ?
ಹೌದು. ಹ್ಮ್ ಏನು ಯಾವತ್ತೂ ಇದೇ ಬರ್ಲಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿ.
ಹ್ಮ್ ನಾವು ಇವತ್ತೇ ಫಸ್ಟ್ ಹಿಂಗ್ ವಿಡಿಯೋ ಮಾಡಿದ್ದು.
ನಿಜ.
ಅದು ನೀವಿದೀವಿ ನೀವಿದ್ದೀರಾ ಅಂತಾನೆ ಏನೋ ಗೊತ್ತಿಲ್ಲ, ಎಲ್ಲ ನಾವಿಬ್ರು ಮಾಡ್ತಿದ್ದಿಲ್ಲ, ಖಂಡಿತ ಮಾಡ್ತಾ ಇರ್ಲಿಲ್ಲ.
ಹ್ಮ್ ನಾವಿಬ್ರು ಮಾಡ್ತಾನೆ ಇರ್ಲಿಲ್ಲ.
ನೀವು ಮೀಟ್ ಆಗಿದ್ರಿ ಅಲ್ಲ?
ಹಾ ನಾವ್ ನಾವ್
ನೀಟಾಗಿ ವಿಡಿಯೋನು ಮಾಡಿಲ್ಲ, ಬರೀ ರೀಲ್ಸಿಗೆ ಅದಕ್ಕೆ ಇದಕ್ಕೆ ತಗೊಂಡಿದ್ದಷ್ಟೇ. ಇವತ್ತು ನೀವಿದ್ದೀರಾ ಅಂತಾನೆ ನಾವು ಹಿಂಗೆ ಮಾತಾಡಿರೋದು.
ನಾವ್ ಮಾತಾಡ್ತಾ ಇದೀವಿ, ವಿಡಿಯೋ ಮಾಡ್ಕೊಳ್ಳ ಅಂದ್ರೆ ನೆನ್ನೆ ನಾವ್ ಮಾತಾಡ್ಕೊಂಡಿದ್ವಿ, ಈ ಸರಿ ಮಾಡ್ಕೊಳ್ಳೋಣ ವಿಡಿಯೋ.
ನಮ್ಮ
ಮತ್ತೆ ನಾವು ಜನ ಜಾಸ್ತಿ ಇದ್ದಾಗ ಒಂದ್ ಜೋಶ್ ಬರುತ್ತೆ.
ಬರುತ್ತೆ
ಹೌದು. ಹ್ಮ್
ಮತ್ತೆ ಯಾವುದೇ ಒಂದು ವಿಷಯ ಮಾತಾಡ್ಬೇಕಾದ್ರೆ ಒಬ್ಬರೇ ಮಾತಾಡೋದಕ್ಕಿಂತ ಎರಡು ಮೂರು ಜನ ಸೇರಿದಾಗ ಮಾತಾಡೋಕೊಂಥರ
ಹಾ ಎಲ್ರು ಇದ್ರೆ
ಇಲ್ಲ.
ಚೆನ್ನಾಗಿರುತ್ತೆ.
ವಿಷಯಗಳು ಸಿಕ್ಕತ್ತೆ, ಇಲ್ಲ ಅಂದ್ರೆ ಏನೇ ಸಿಕ್ಕಲ್ಲ.
ಇವತ್ತು ಇವತ್ತು ಸ್ವಲ್ಪ ಪವರ್ ಜಾಸ್ತಿ ಬಂತು.
ಚಾರ್ಜ್ ಮಾಡಿದೀನಿ ಇವ್ರನ್ನ.
ನಾವೆಲ್ಲರೂ ಚಾರ್ಜ್ ಆಗಿದ್ದೆ ಅಲ್ಲ, ಎಲ್ಲಾದ್ರೂ ನಾವೆಲ್ಲ ಮಾಡ್ತಾ ಇದ್ವಿ, ಖಂಡಿತ ಮಾಡ್ತಾ ಇದ್ವಿ.
ಹ್ಮ್ ಗಾಯತ್ರಿಯಿಂದಾನೆ. So credit goes to Gayatri.
ಆಯ್ತು,
ಮಾತಾಡಿ ಅಕ್ಕ, ಮಾತಾಡಿ, ವಿಡಿಯೋಲ್ ಮಾತಾಡಿ ಅಂತ.
ಡೈರೆಕ್ಟ್ ಮಾತಾಡಿ.
ಹಾ ವಾಯ್ಸ್ ಓವರ್ ಬೇಡ, ಹಂಗೆ ಮಾತಾಡಿ ಹಂಗೆ ಮಾತಾಡಿ.
ಇದು ಸಖತ್ ಮಾತಾಯ್ತು.
ಚೆನ್ನಾಗಿತ್ತು, ಇಷ್ಟು ಟೈಮ್ ಕಳೆದಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಮುಂದೆ ಏನೇನು ಮಾಡ್ತೀವಿ ಗೊತ್ತಿಲ್ಲ, ನೋಡೋಣ.
ಗೊತ್ತಿಲ್ಲ.
ಇವತ್ತು ಏನಕ್ ಬಂದಿದ್ವಿ ಅದೇ ಆಗಿಲ್ಲ ಫಸ್ಟ್ ಅಲ್ವಾ?
ಬರುವಾಗ ಒಂದ್ ವಿಷಯದ ಬಗ್ಗೆ ಮಾತಾಡ್ಕೊಂಡು ಬಂದಿದ್ವಿ,
ಹ್ಮ್
ನಿಜ ಅಲ್ಲ, ಅದೆಲ್ಲ ಹಾಗೆ ಇಲ್ಲ, ಟಾಪಿಕ್ಗಳ ಬಗ್ಗೆ ಮಾತಾಡೋಣ, ಏನ್ ಮಾಡಕ್ಕಾಗಲ್ಲ.
ಅದೇ ಅನ್ಕೊಂಡಿದ್ದ ಆಗಲ್ಲ ಸ್ವಲ್ಪ ಎಲ್ಲ. ಹೌದು, ಆಮೇಲೆ
ನೋಡೋಣ, ಆದ್ರೆ ಮಾಡೋಣ.
ನೆಕ್ಸ್ಟ್ ಇನ್ನೊಂದ್ಸರಿ ಭೇಟಿ ಆಗೋಣ, ಅವಾಗ ಮಾಡೋಣ ಬಿಡಿ ಅಷ್ಟೇ.
ಇಲ್ಲಿ ಬ್ಯಾಗ್ ತುಂಬಾ ಇಷ್ಟ ಆಯ್ತು ಅಂತ ನೋಡ್ತಾ ಇದ್ದಾರೆ ಪೂರ್ಣಿಮಾ ಅವರು.
ಮಾಡಲ್ಲ, ಮಾತಾಡ್ಕೊಳ್ತಾ ಇದೀನಿ.
ಪೂರ್ಣಿ ಅವರಿಗೆ ಬ್ಯಾಗ್ ಇಷ್ಟ ಆಯ್ತು ಅಂತೇಳಿ ನೋಡ್ತಾ ಇದ್ದಾರೆ, ಯಾವ್ದು ತಕೊಳ್ಳೋದು ಅಂತೇಳಿ. ಟೆಂಪಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾವು ಜೀನ್ಸ್ ಹಾಕೊಂಡ್ ಬಂದಿರೋದ್ರಿಂದ ಮತ್ತೆ ಅಲೋ ಇರುತ್ತೋ ಇಲ್ವೋ ಅಂತ ಬೇಡ ಅಂತ ಹೊರಟು ಹೋಗ್ತಾ ಇಲ್ಲ. ಇವಾಗ ಇಸ್ಕಾನಿಗೆ ಹೋಗೋಣ ಅಂತ ಹೊರಟಿದ್ವಿ. ಆಮೇಲೆ ಅವಾಗ ಗೇಟ್ ಕ್ಲೋಸ್ ಇತ್ತು, ಇನ್ನು ಓಪನ್ ಆಗಿಲ್ಲ, ನಾಲ್ಕು ಗಂಟೆಗೆ ಓಪನ್ ಅಂದ್ರು. ಆಮೇಲೆ ನೆನಪಾಯ್ತು, ಇವಾಗ ಜೀನ್ಸ್ ಹಾಕೊಂಡು ಹೋದ್ರೆಲ್ಲ ಟೆಂಪಲ್ ಅಲ್ಲಿ ಬಿಡಲ್ಲ, ಆಮೇಲೆ ಸುಮ್ನೆ ಹೋಗಿ ವಾಪಸ್ ಬರೋ ಹಾಗಾಗತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ವಿ. ಯಾಕೆಂದ್ರೆ ನಮ್ಗೆ ಮೊದ್ಲು ಟೆಂಪಲ್ಗೆ ಹೋಗೋ ಯೋಚನೆ ಇರ್ಲಿಲ್ಲ, ಇದ್ರೆ ನಾವು ಜೀನ್ಸ್ ಹಾಕೊಂಡು ಬರ್ತಾ ಇರ್ಲಿಲ್ಲ. ಇವಾಗ ನಮ್ಗೆ ಗೀತಕ್ಕನ ಟ್ರೀಟ್ ಆಯ್ತು, ಅವರೇ ಕೊಡ್ಸ್ಬಿಟ್ರು, ನಾವು ಕೊಡ್ತೀನಿ ನಾನು ಕೊಡ್ತೀನಿ ಅಂದ್ರು ಬಿಟ್ಟಿಲ್ಲ. ಚೆನ್ನಾಗಿತ್ತು ಗೀತಕ್ಕ, thanks.
Thanks ಎಲ್ಲ ಹೇಳ್ಬಾರ್ದಪ್ಪ.
ಹಾಗೆ ಪೂರ್ಣಿಮಾ ಅವರು ಕೂಡ ಬಂದ ತಕ್ಷಣ ಬಾದಾಮ್ ಹಾಲು ಕೊಡ್ಸಿದ್ರು.
ಗೊತ್ತೇ ಇಲ್ಲ.
ಓ ಗೊತ್ತೇ ಇಲ್ಲ.
ಕೇಳಿಸ್ತಾ ಇಲ್ಲ ಕಿವಿ, ನಮ್ಗೆಲ್ಲ ಕೇಳಿಸ್ತದೆ ಇಲ್ಲ ಕಿವಿ.
ಓ ಹೌದೌದು. ಇವಾಗ ನಾನು ಏನೂ ಇಲ್ಲ, ನಾನ್ ಸುಮ್ನೆ ಬಂದಿದ್ದೆ ಆಯ್ತು, ನೋಡೋಣ ಇನ್ನೇನಾದ್ರೂ ಕೊಡ್ಸಕ್ ಆಗತ್ತಾ ಅಂತ ಹೇಳಿ ಇವ್ರು ಕೇಳಿದ್ರೆ. ಹಿಂದ್ಗಡೆ ನೋಡಿ ಆನೆಗಳೆಲ್ಲ ಎಷ್ಟ್ ಚೆನ್ನಾಗಿ ಇದೆ, ಉಡ್ಡಿಂದೆಲ್ಲ. ಇದೆಲ್ಲ ಉಡ್ಡಿಂದ ಅನ್ಸತ್ತಲ್ಲ ಆನೆ ಎಲ್ಲ, ಉಡ್ಡಿಂದ ಅನ್ಸತ್ತೆ ಎಲ್ಲ ಇರ್ಬೋದು.
ಏನೋ ನೋಡಕ್ ಹಂಗೆ ಕಾಣಿಸ್ತಾ ಇದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ ಅದು ಚೆನ್ನಾಗಿದೆ.
ಹೌದು
ಮುಂದೆ ಇದೆಯಲ್ಲ
ನೋಡಿ, ಈ ಟ್ರೈನಲ್ಲಿ ಹೋಗ್ಬೇಕು ಅಂತೇಳಿ ನಮ್ಮ
ಇದು.
ಕರ್ಕೊಂಡ್ ಹೋಗ್ಬೇಕು, ಕರ್ಕೊಂಡ್ ಕರ್ಕೊಂಡ್ ಹೋಗ್ಬೇಕಲ್ಲ, ಅದ್ರಲ್ಲಿ ಕರ್ಕೊಂಡ್ ಹೋಗಿ.
ಗೀತಕ್ಕನ್ನ ತುಂಬಾ ಆಸೆ. ಕರ್ಕೊಂಡು ಹೋಗ್ತಾರೆ ಈ ದೊಡ್ಡವರೇ ಹೋಗ್ತಿದ್ದಾರೆ,
ನಾನು ಒಂದೇ ಒಂದ್ ಕೇಳಲ್ಲ, ಫಸ್ಟ್ ಹೋಗ್ತಾ ಇದಾರಾ?
ಕರ್ಕೊಂಡು ಹೋಗೋಣ. ಹಾ ಹೋಗ್ತಿದ್ದಾರೆ ದೊಡ್ಡವರೇ.
ಏ ಇಲ್ಲ,
ನೋ, ಈ ದೊಡ್ಡವರೇ ಹೋಗಿದ್ದು, ಆಂಟಿ ತರದವರೇ ಹೋಗಿದ್ದು. ಅದಕ್ಕೆ ಹೇಳ್ದೆ
ಮೇಕಪ್ ಮಾಡ್ಕೋತಾ ಇದ್ದಾರೆ.
ಫುಲ್ ಅಲ್ಲ, ಫುಲ್ ಹೆಂಗ್ ಸ್ವೆಟ್ಟಿಂಗ್ ಅಲ್ಲಿ ಬೆಳಗ್ಗೆ ಬಂದಾಗ ಹೆಂಗಿದೆ ಈಗ ನೋಡಿ.
ಟಚ್ ಅಪ್, ಫೈನಲ್ ಟಚ್ ಅಪ್ ನೋಡಿ ಹೆಂಗ
ಮಾಡ್ಕೋಬೇಕು ಸ್ವಲ್ಪ.
ಬಿಹೈಂಡ್ the scene
ಇದು ತಗೊಂಬಂದಿಲ್ಲ, ಏನಾದ್ರು ವ್ಯಾಸ್ಲಿನ್ ತಂದಿಲ್ಲ.
ಏನು.
ನೋಡಿ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಅಂತೇಳಿ. ಸೋಲ್ಜರ್ ಇಟ್ಟಿದ್ದಾರೆ, ಮಧ್ಯ ಸೋಲ್ಜರ್ ಆ ಕಡೆ ತುಂಬಾ ಚೆನ್ನಾಗಿದೆ. ಈ ಕಡೆ ಅಜ್ಜಿ, ಅಪ್ಪ, ಅಮ್ಮ, ಮಕ್ಕಳು.
ಏನಿದು ಪೇಂಟಿಂಗ್ ಅಲ್ಲ, ಅಲ್ಲ ಪೇಂಟಿಂಗ್
ಹ್ಮ್ ರಂಗೋಲಿ, ಇದು ರಂಗೋಲಿ ಹುಡಿ ಇದೆ ಅಲ್ವಾ, ರಂಗೋಲಿ ಅದು ನೋಡಿ ಅಲ್ಲಿ ರಂಗ್ ರಂಗೋಲಿ ಹುಡಿಯಿಂದ ಮಾಡಿದ್ದು
ಏನು ಕೊಡಿ. ಹಾ ಇದೆ, ಇಲ್ಲಿ ಬೆಳಗ್ಗೆ ಬಂದಿದ್ ನಾವ್ ಹಿಂಗೆ.
ನೋಡಿ. ರಂಗೋಲಿ ಹುಡಿಯಲ್ಲಿ ಗಣರಾಜ್ಯೋತ್ಸವ ಅಂತ ಬಗ್ಗೆ ಶುಭಾಶಯನ್ನ ಎಷ್ಟ್ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತೇಳಿ.
ಹ್ಯಾಪಿ ರಿಪಬ್ಲಿಕ್ ಡೇ ನಾವು ಹಾಕೊಂಡಿದ್ದೀವಿ ರಿಪಬ್ಲಿಕ್ ಡೇ.
ಹ್ಯಾಪಿ ರಿಪಬ್ಲಿಕ್ ಡೇ ತುಂಬಾ ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ಮಾತ್ರ. ರಂಗೋಲಿ ಹಾಕಿದವ್ರ ಹೆಸರೆಲ್ಲೂ ಕಾಣಿಸ್ತಾ ಇಲ್ಲ.
ನೋಡೋಣ.
ಇಲ್ಲಿ ಸ್ವಲ್ಪ ರಂಗೋಲಿ ಹುಡಿ ಆಚೆ ಈಚೆ ಆಗಿದೆ, ಅದರಿಂದ ರಂಗೋಲಿ ಅಂತ ಗೊತ್ತಾಗತ್ತೆ. ಇಲ್ಲ ಅಂದ್ರೆ ಏನೋ ಪೇಂಟಿಂಗ್ ಇರ್ಬೋದು ಅಥವಾ ಗ್ಲಾಸ್ ಪೇಂಟ್ ಆತರ ಏನೇನೋ ಅನ್ನೋ ತರ ಕಾಣಿಸುತ್ತೆ. ಇವಾಗ ಪೂರ್ಣಿಮಾ ಅವ್ರ ಹಸ್ಬೆಂಡ್ ಬಂದ್ರು, ಅವರು ಹೊರಟ್ರು. ಹಾಗೆ ಗೀತಕ್ಕ ಕೂಡ ಹೊರಟ್ರು. ನಾನು ಇವಾಗ ಹೊರಡ್ತಾ ಇದ್ದೀನಿ. ಹಸ್ಬೆಂಡ್ ಕೂಡ ಬರ್ತೆ ಅಂತಂದ್ರು ನನ್ನನ್ನ ಕರ್ಕೊಂಡು ಹೋಗೋದಿಕ್ಕೆ. ಅವ್ರ ಆಫೀಸ್ ಕೂಡ ಇಲ್ಲೇ ಹತ್ರ ಇರೋದು.
ಏನ್ ಹೇಳಿ?
ಈಗ ನಾನು ಕೂಡ ಹೊರಡಬೇಕು.
ಯಾಕೆ?
ಅಲ್ಲಿಂದ ಬರ್ತಿದ್ದಂಗೆ ಹಸ್ಬೆಂಡ್ ಬಂದ್ರು ಕರ್ಕೊಂಡು ಹೋಗೋಕೆ. ಅವ್ರು ಈಗ ನಳಪಾಕಕ್ಕೆ ಕರ್ಕೊಂಡ್ ಬಂದ್ರು. ಗೀತಕ್ಕ ಮತ್ತೆ ಪೂರ್ಣಿಮಾ ಅವ್ರು ಹೋದ್ರು. ಅನಂತರ ಹಸ್ಬೆಂಡ್ ಮನೆ ಕರ್ಕೊಂಡು ಹೋಗೋಕ್ ಬಂದ್ರು ಆಫೀಸಿಂದ. ಈಗ ನಳಪಾಕಕ್ಕೆ ಬಂದ್ವಿ. ಇವಾಗ ಆರ್ಡರ್ ಮಾಡ್ಕೊಂಡು ಕೂತಿದೀವಿ. ಈಗ ಬೆಣ್ಣೆ ಮಸಾಲ ಮತ್ತೆ ಮಿರ್ಚಿನ ಆರ್ಡರ್ ಮಾಡ್ಕೊಂಡು ಕೂತಿದೀವಿ ನಾವೀಗ. ನೋಡಿ, ಮಿರ್ಚಿ ಚಟ್ನಿ ಬಂತು. ಇವಾಗ ಬೆಣ್ಣೆ ಮಸಾಲ ಕೂಡ ಬಂತು.
ಸ್ಟೈಲ್ ಮಾಡ್ಕೊಂಡು ಹೋಗಿದ್ದೀಯೋ?
ನೋಡಿ ಇಲ್ಲಿ
ಹಾಂ,
ಖುಷಿ ಓದ್ತಾ ಕೂತಿದ್ದಾಳೆ.
ಮಾಡ್ತಿದ್ದೀಯ?
ಮನೆಗೆ ಬಂದ್ವಿ. ಎಂತ ಮಾಡಿದ್ರೆ ಆರುಷಿಯಲ್ಲಿ ಬಾ, ಈ ಕವರ್ ತಕ. ಹಸಿವಾ ನೋಡಿ, ಟೀಚರ್ ಬರ್ತಾ ಇದ್ದಾರೆ. ಟೀಚರ್ ಸಾರಿ ಎಲ್ಲ ಉಟ್ಕೊಂಡಿದ್ದಾರೆ, ಬಿಚ್ಕೊಂಡ್ಬಿಟ್ರು ಸಾರಿನ.
ಇದನ್ನೇ ಇದು ಅದರಲ್ಲಿ ಎಂತ ಇದು?
ತಗೋ ದೋಸೆ ತಗೊಂಡು ಆಚೆ ತಗೋ.
ಕಾರ್ನ್ ಬರುತ್ತೆ ಅಂದ್ರ
ಮಕ್ಕಳಿಗೂ ಕೂಡ ಪಾರ್ಸಲ್ ತಗೊಂಡು ಬಂದ್ವಿ.
ಕಾರ್ನ್ ನೀ ಕಾರ್ನ್ ತಂದೀಯ?
ಈ ತಗೋ ಈ ಕವರ್
ಇದೆಂತ ಇದೆಂತ ಹೇಳಿ
ನೋಡು, ಮಿರ್ಚಿ ಮತ್ತು ಬೆಣ್ಣೆ ದೋಸೆ
ಹೆಂಗಾಯ್ತು ಮಜಾ ಆಯ್ತಾ?
ಚಲೋ ಆತು ರಶಿ. ಮರಿ ಬಾರಿ ಇಲ್ಲಿ.
ಯಾರ್ಯಾರು ಹೋಗಿದ್ರಿ?
ಇವರು ಸ್ಕೂಲಿಂದ ಬಂದ್ಕೊಂಡು ಕೂತ್ಕೊಂಡಿದ್ದಾರೆ ಮನೆಯಲ್ಲಿ.
ಯಾರ್ಯಾರು ಹೋಗಿದ್ರಿ?
ನಾನು ಬೇಗ ಬರ್ಬೇಕು ಅಂದ್ಕೊಂಡೆ, ಅಪರೂಪಕ್ಕೆ ಮೀಟ್ ಆದಾಗ ಅಷ್ಟು ಬೇಗ ಬರೋಕ್ಕಾಗಲ್ಲ. ನಾನು ಹೋಗಿದ್ದು ಕೂಡ ಲೇಟಾಗಿತ್ತು. ಊಟ ಮಾಡಿದ್ರ?
ಇದೆಂತ? ಹಾಂ, ಊಟ ಎಷ್ಟು ಬೇಗ?
ಅದು ನಂಗೆ ಅಲ್ಲಿ ಊಟ ಮಾಡೋದು ಪಾರ್ಸಲ್ ತಗೊಂಬಂದೆ.
ಇಂಥ ತಾಯಿ ಜಗದಾಂಬೆ.
ಓವರ್ ಆ್ಯಕ್ಟಿಂಗ್ ಸಾಕು.
ನೀನೆಲ್ಲ ಎಂತ ಇದ್ದು?
ಅದು ನಂಗೆ ಈಗ ಅಪ್ಪ ನಾನು ನಳಪಕ್ಕಕ್ಕೆ ಹೋಗಿದ್ದ. ಅದು ಮಿರ್ಚಿ ಬೆಣ್ಣೆ ದೋಸೆ.
ಇದು ಮಿರ್ಚಿನ?
ಹಾಂ, ಮಿರ್ಚಿ. ಇದು ಹಣ್ಣು.
ವಾ ವಾ, ಎರಡೇದ್ದು.
ಮನೆಗೆ ಬಂದಿದ್ದಾಯಿತು. ಯಾಕೋ ಅಲ್ಲಿ ತಿಂದಿದ್ದೇನೋ ಜಾಸ್ತಿ ಆಯಿತು ಏನೋ ಗೊತ್ತಿಲ್ಲ, ವಾಂತಿ ಬರೋ ಥರ ಆಗ್ತಾಯಿದೆ ಈಗ. ಮತ್ತು ಸಂಜೆ ಊಟ ಇಲ್ಲ, ಮುಗೀತು ತಿಂದಿದ್ದು. ಇನ್ನು ಕ್ಲೀನಿಂಗ್ ಕೆಲಸ ಸ್ವಲ್ಪ ಆಗಬೇಕು. ಬಾಳೆಹಣ್ಣು ತಂದಿದ್ದು ಕವರ್ ಅಲ್ಲೇ ಇದೆ, ಒಂದೊಂದು ಒಂದೊಂದು ಕಡೆ ಇದೆ. ಬೆಕ್ಕಿನ ಮರಳು ಇಲ್ಲೇ ಇದೆ, ಆಚೆ ಹೋಗಬಾರ್ದು ಅಂತೇಳಿ ಒಳಗಡೆನೇ ಇಟ್ಟು ಹೋಗಿದ್ದೆ. ಆ ಕ್ಯಾಪ್ ತೆಗೆದಿಡೆ. ಯಾಕೋ ಗೊತ್ತಿಲ್ಲ, ಮಿರ್ಚಿ ಮತ್ತು ಬೆಣ್ಣೆ ಮಸಾಲ ತಿಂದ್ಕೊಂಡು ಬಂದಿದ್ದೆಲ್ಲ ವಾಂತಿ ಆಗಿಬಿಡ್ತು. ವಾಂತಿ ಮಾಡ್ಕೊಂಡು ಬಂದೆ. ವಾಂತಿ ಮಾಡೋದು ಬೇಡ ಅಂತಿದ್ದೆ, ತಡ್ಕೊಳ್ತಾ ಇದ್ದೆ. ಕೊನೆಗೂ ಆಗಿಲ್ಲ ತಡ್ಕೊಳ್ಳೋದಕ್ಕೆ. ಒಂಥರ ಹೊಟ್ಟೆಲಿ ತ್ರಾಸಾಗೋದಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ಹೊರಗೆ ಹಾಕ್ಬಿಟ್ಟು ಬಂದಿದ್ದಾಯಿತು. ಆಚೆ ಕಡೆ ಫುಡ್ ಜಾಸ್ತಿ ತಿನ್ನೋಕ್ಕಂತೂ ಆಗಲ್ಲ. ಒನ್ ಟೈಮ್ ತಿನ್ಬೋದು, ಮತ್ತೆ ಮತ್ತೆ ತಿಂದರೆ ಒಂಥರ ಆಗಿಬಿಡುತ್ತೆ. ಅದರಲ್ಲೂ ಇವಾಗ ಹೆಲ್ದಿ ಫುಡ್ ರುಟೀನಲ್ಲಿರೋದ್ರಿಂದ ಸ್ವಲ್ಪ ಈ ಥರ ಆಯ್ಲಿ ಫುಡ್ಡೆಲ್ಲ ತಿಂದುಬಿಟ್ರೆ ಸ್ವಲ್ಪ ಒಂಥರ ವಾಮಿಟ್ ಬಂದಂಗೆ ಆಗುತ್ತೆ. ನಾನು ಬೆಳಿಗ್ಗೆಯಿಂದ ಇರಲಿಲ್ವಲ್ಲ ನೋಡಿ, ಇವಾಗ ಬಂದು ಕೂತ್ಕೊಂಡ್ರೆ ನನ್ನ ಕಾಲ ಮೇಲೆ ಬಂದು ಮಲ್ಕೊಂಬಿಟ್ಟಿದೆ ಇದು. ನಾನು ಬಂದು ಸೋಫಾದ ಮೇಲೆ ಕೂತ್ಕೊಂಡೆ, ಅದು ಓಡಿ ಬಂದು ನನ್ನ ಕಾಲ ಮೇಲೆ ಮಲ್ಕೊಂಬಿಡ್ತು ಪಾಪ.
ಬೆಳಿಗ್ಗೆಯಿಂದ ನಾನು ನೋಡದೆ ಬೇಜಾರು ಬಂದಿತ್ತು ಅನ್ಸುತ್ತೆ ಇದಕ್ಕೆ. ನೋಡಿ, ಕಾಲ್ ಮೇಲೆ ಬಂದು ನಿದ್ದೆ ಮಾಡಿಬಿಟ್ಟಿದೆ ಪಾಪ. ಇದು ಕಾಲ್ ಮೇಲೆ ಕೂತ್ಕೊಂಡಿದೆಯಲ್ಲ ಅಂತೇಳಿ ನಾನು ಡ್ರೆಸ್ ಚೇಂಜ್ ಕೂಡ ಮಾಡೋಕ್ಕೆ ಹೋಗಿಲ್ಲ ಪಾಪ ಅಂತೇಳಿ ಸುಮ್ಮನೆ ಕೂತಿದ್ದೀನಿ. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ನಾವು, ನಾನು ಬರುವಾಗ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು.
ಏ ನಾನ್ ಫಸ್ಟ್ ಬಂದಿದ್ದಪ್ಪ.
ಹೌದು, ಹಾಸನಿಂದ
ಹತ್ತುವರೆಗೆ ಬಂದ್ರಿ ಅಲ್ಲ ನೀವು?
ಫಸ್ಟ್ ನನ್ನ ಹೆಸರು ಹೇಳ್ಬೇಕು ನೀವು.
ಹಾ ಹಾಸನಿಂದ ತುಂಬಾ ಬೇಗನೆ ಬಂದ್ಬಿಟ್ಟಿದೆ.
ಹಾಸನಿಂದ ನಾನ್ ಬೇಗ ಬಂದೆ, ಬೆಂಗಳೂರಲ್ಲಿರೋರು ಇವರಿಬ್ರು ಲೇಟಾಗಿ ಬಂದಿದ್ದಾರೆ.
ಲೇಟಾಗಿ ಬಂದ್
ನೋಡಿ,
ಅದಕ್ಕೆ ಇವ್ರಿಬ್ರು ಲೇಟಾಗಿ ಕಳಿಸ್ತೀನಿ.
ಇಲ್ಲಪ್ಪ, ನೀವಾದ್ರೆ ನಿಮ್ಮ ಹಸ್ಬೆಂಡ್ಗೋಸ್ಕರ ಕಾಯ್ಬೇಕು, ನಾನೇನಿಲ್ಲ ಆಟೋ ಹಿಡ್ಕೊಂಡು ಹೋಗ್ತಾ ಇರ್ತೀನಿ.
ನೀವು ಬೆಂಗಳೂರವರು.
ಹೌದು
ನಾನು ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಮೂರು ಜನರು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಮನಸ್ಸಿನ ಮಾತನ್ನ ಬಿಚ್ಚಿ ಮಾತಾಡಿದ್ವಿ. ತುಂಬ ಖುಷಿ ಆಯಿತು ಮಾತ್ರ. ಹೇಳಬೇಕು ಅಂದರೆ ನಾವು ಮೀಟ್ ಆಗಿದ್ದು ಫಸ್ಟ್ ಟೈಮ್ ಇರ್ಬೋದು, ಗೀತಕ್ಕನ ಜೊತೆ ಸೆಕೆಂಡ್ ಟೈಮು. ಆದರೆ ನಾವು ಮಾತಾಡಿದ್ದಂದರೆ ತುಂಬ ವರ್ಷದ ಪರಿಚಯದವರೇನೋ ಅನ್ನೋ ಥರ ಮನಸ್ಸು ಬಿಚ್ಚಿ ಮಾತಾಡಿದ್ವಿ.
ಹೌದು,
ಎಷ್ಟು ಒಂಥರ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿದಾಗ ಹೆಂಗೆ ಒಂಥರ ಚೆನ್ನಾಗಿ ಶೇರ್ ಮಾಡ್ಕೋತೀವೋ ಆ ಥರ ಎಲ್ಲಾನು ಮಾತಾಡಿ ತುಂಬ ಖುಷಿ ಆಯಿತು. ಖುಷಿಯನ್ನು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು ಅಂತ ಹೇಳ್ಬೋದು. ಹಾಗೆ ಮೂರು ಜನರ ಚಾನಲ್ಲು ಕೂಡ ಇವತ್ತಿನ ವಿಡಿಯೋ ಬರುತ್ತೆ. ಹಾಗೆ ನಾವು ಸ್ಪೆಷಲ್ ವಿಡಿಯೋ ಕೂಡ ಮಾಡಿದ್ದೀವಿ, ಅದು ಕೂಡ ಬರುತ್ತೆ, ನೋಡ್ತೀರಲ್ವ. ಮೂರು ಜನರ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಇವರು ಗೀತಾ ವ್ಲಾಗ್ಸಿಂದ, ಹಾಗೆ ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಅವ್ರ ಚಾನಲಲ್ಲಿ ಹೆಚ್ಚಾಗಿ ರಾಯರ್ ವಿಡಿಯೋಸ್ ತುಂಬಾನೇ ಬರ್ತಾ ಇರುತ್ತೆ. ಹಾಗೇನೆ ಟ್ರಾವೆಲಿಂಗ್ ವ್ಲಾಗ್ಸ್ ಹಾಕ್ತಾರೆ. ಹಾಗೆ ಗೀತಕ್ಕ ರೆಸಿಪಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ, ಒಳ್ಳೊಳ್ಳೆ ರೆಸಿಪೀಸ್ನ ಹಾಕ್ತಾ ಇರ್ತಾರೆ. ಅವರು ಕೂಡ ಟ್ರಾವೆಲಿಂಗ್ ವ್ಲಾಗ್ ಮಾಡ್ತಾರೆ, ತುಂಬಾ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಅವರಿಬ್ಬರ ಚಾನಲ್ಗೂ ಸಪೋರ್ಟ್ ಮಾಡಿ, ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಮೂವರ್ಗೂ ಸಪೋರ್ಟ್ ಮಾಡಿ.
ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ
ಕಮೆಂಟ್.
ಮರಿಬೇಡಿ.
ಸ್ನೇಹಿತರೆ.
Thank you for watching.
ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನ ಭೇಟಿಯಾಗೋಣ.